ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಜನರ ಜೀವವನ್ನೇ ನುಂಗಿ ನೀರು ಕುಡಿದ ಕೋವಿಡ್ ನೈನ್ಟೀನ್ ಕರೋನಾ ವೈರಸ್ ತಂದಿಟ್ಟಿದ್ದ ಮೈನಡುಕ ಇದೀಗ ನಿಂತು ಜಗತ್ತಿನ ಜೀವಕುಲ ನಿಟ್ಟುಸಿರು ಬಿಟ್ಟು ಮತ್ತೆ ಜೀವನ ಯಾತ್ರೆ ಸುಗಮ ಹಾದಿಯಲ್ಲಿ ಸಾಗಿಸುವಾಗಲೇ ಚೀನಾ ದೇಶದಿಂದ ಮತ್ತೊಂದು ವೈರಸ್ ಎಲ್ಲೆಲ್ಲೂ ಗುಲ್ಲೆಬ್ಬಿಸಿದೆ. ಈ ಹೊಸ ವೈರಾಣು ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂದ್ರೆ ಎಚ್ ಎಂ ಪಿ ವಿ ಸಂಕ್ರಾಂತಿಯ ಸಡಗರಕ್ಕೆ ಅಂಕುಶ ಹಾಕಿದೆ. ಇದೀಗ ಭಾರತಕ್ಕೂ ಎಚ್ ಎಂ ಪಿ ವಿ ಪ್ರವೇಶ ಪಡೆದು ಆತಂಕ ತಂದಿಟ್ಟಿದೆ. ಬೆಂಗಳೂರಿಗೂ ಬಂತು H M P V virus. Bharat ದೇಶದಲ್ಲಿ ಮೊಟ್ಟ ಮೊದಲ H M P V case ಕರ್ನಾಟಕದ ಬೆಂಗಳೂರು ನಗರದಲ್ಲೇ ದೃಢವಾಗಿದೆ. ಈ ಸುದ್ದಿ ಸದ್ದು ಮಾಡಿದ ಒಂದೇ ದಿನದಲ್ಲಿ ಪಶ್ಚಿಮ ಬಂಗಾಳ, ತಮಿಳುನಾಡು ಹಾಗೂ ಗುಜರಾತಿಗೆ ಈ H M P V virus ದಾಂಗುಡಿ ಇಟ್ಟಿದೆ. ಬೆಂಗಳೂರು, ಕೋಲ್ಕತ್ತಾ ಹಾಗೂ ಅಹಮದಾಬಾದ್ ನಗರದಲ್ಲಿ ತಲಾ ಒಂದು ಕೇಸ್ ಮತ್ತು ಚೆನ್ನೈ ಶಹರದಲ್ಲಿ ಎರಡು H M P V virus ಹರಡಿರುವ ಪ್ರಕರಣಗಳು ವರದಿಯಾಗಿವೆ. H M P V virus ಇರುವ ಯಾವ ಕೇಸುಗಳಿಗೂ ವಿದೇಶಿ ಪ್ರವಾಸದ ಹಿನ್ನೆಲೆ ಇಲ್ಲ. H M P V virus ಕಾಣಿಸಿಕೊಂಡ ನಾಲ್ಕು ಕೇಸುಗಳಲ್ಲಿ ಪುಟ್ಟ ಕಂದಮ್ಮಗಳೇ ವೈರಸ್ನಿಂದ ಬಳಲುವಂತಾಗಿದೆ. H M P V virus ಹೊಸತಲ್ಲ, ಕರೋನಾ ರೀತಿ ಜೀವ ಹಿಂಡುವ ವೈರಸ್ ಕೂಡ ಅಲ್ಲ. ಹೆದರಬೇಡಿ ಅಂತ ವೈದ್ಯಕೀಯ ಕ್ಷೇತ್ರದ ತಜ್ಞ ವೈದ್ಯರು ಹಾಗೂ ಸರ್ಕಾರದ ಪ್ರಮುಖರು ಧೈರ್ಯದ ಮಾತುಗಳನ್ನಾಡ್ತಾ ಇದ್ದಾರೆ. ಆದ್ರೆ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರುವ ಜನಸಾಮಾನ್ಯರಲ್ಲಿ ಇದರಿಂದ ಭಯವೂ ಮುಡಿಗಟ್ಟಿದಂತಾಗಿದೆ. ದಿನ ಕಳೆದಂತೆ ಎಚ್ ಎಂ ಪಿ ವಿ ಎಲ್ಲೆಲ್ಲೂ ಹರಡಿ ಕರೋನಾ ಕಾಲದಂತೆ ಭೀಕರ ಪರಿಸ್ಥಿತಿ ಬಂದು ನಿತ್ಯ ಜೀವನಕ್ಕೆ ಬರೆ ಹಾಕಬಹುದಾ ಎಂಬುವ ಆಲೋಚನೆಯಿಂದ ಜನರಲ್ಲಿ ಕಳವಳಕಾರಿ ಆತಂಕ ಎದುರಾಗಿದ್ದಂತೂ ನಿಶ್ಚಿತ. ಮತ್ತೆ ಲಾಕ್ಡೌನ್ ಆಗುತ್ತಾ ಕರ್ನಾಟಕ? ಕರೋನಾ ವೈರಸ್ ಬಂದಪ್ಪಳಿಸಿದಾಗ ಎದುರಾದ ಲಾಕ್ಡೌನ್, ಕಡ್ಡಾಯವಾಗಿ ಮಾಸ್ಕ್ ಧರಿಸುವ ನಿಯಮ, ಎಲ್ಲೆಲ್ಲೂ ಸ್ಕ್ರೀನಿಂಗ್ ಅಭ್ಯಾಸಗಳನ್ನ ನಮ್ಮ ಆರೋಗ್ಯ ಇಲಾಖೆ ಜಾರಿಗೆ ತಂದ್ಬಿಡುತ್ತಾ ಎಂಬ ಚರ್ಚೆಗೆ ಎಚ್ ಎಂ ಪಿ ವಿ ಜನರಲ್ಲಿ ಗ್ರಾಸ ತಂದಿಟ್ಟಿದೆ. ಆದರೆ ಈ ಎಚ್ ಎಂ ಪಿ ವಿ ಎರಡ್ ಸಾವಿರದ ಒಂದರಲ್ಲಿ ಕಾಣಿಸಿಕೊಂಡ ಹಳೆಯ ವೈರಸ್ಸು. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಮತ್ತು ಹರಡುವ ಸಹಜ ಸೋಂಕು, ಮಾರಣಾಂತಿಕ ಅಥವಾ ಕರೋನಾ ರೀತಿ ಅಪಾಯಕಾರಿಯಲ್ಲ ಎಂಬುದು ಸರ್ಕಾರ ಹಾಗೂ ವೈದ್ಯಕೀಯ ಕ್ಷೇತ್ರದ ತಜ್ಞ ವೈದ್ಯರು ನೀಡುವ ತಿಳುವಳಿಕೆಯ ಧೈರ್ಯದ ಮಾತು. ಚೀನಾ ಗಡಿದಾಟಿ ಮಲೇಷಿಯಾ, ಹಾಂಗ್ಕಾಂಗ್ ಮತ್ತು ಜಪಾನ್ ದೇಶಗಳಲ್ಲಿ ಹೆದರಿಸುತ್ತಾ ಪರ್ಯಟನೆ ನಡೆಸಿದ ಈ ಎಚ್ ಎಂ ಪಿ ವಿ ಇದೀಗ ಕಳೆದ ಎರಡು ದಿನಗಳಿಂದ ಭಾರತದಲ್ಲೂ ಆರೋಗ್ಯ ಬಾಧೆಗೆ ಆತಂಕ ತಂದಿಟ್ಟಿದೆ ಎಂಬುದೇ ಜನಸಾಮಾನ್ಯರಲ್ಲಿ ಉಂಟಾಗಿರುವ ಕಳವಳದ ಸಂಗತಿ. ವೈರಸ್ಸಿನ ಮಾತೃಭೂಮಿ ಚೀನಾ ಸೇರಿದಂತೆ ಇದು ದಾಂಗುಡಿ ಇಟ್ಟ ಯಾವುದೇ ದೇಶದಲ್ಲಿ ಈ ಹೊತ್ತಿನ ತನಕ ಸೋಂಕು ಹರಡುವಿಕೆ ಪ್ರಮಾಣವೇನೂ ಅಸಹಜವಾಗಿಲ್ಲ ಎಂಬುದು ದೇಶದ ಆರೋಗ್ಯ ಸಂಸ್ಥೆಗಳು ಮತ್ತು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ದೇಶದ ಜನರಲ್ಲಿ ಹೆದರದಿರಿ ಎಂಬುವ ವಿಶ್ವಾಸದ ಭರವಸೆ ನೀಡುತ್ತಿರುವ ಮಾತು. ಸರ್ಕಾರ ಮತ್ತು ಜನರು ಮೈಮರೆಯುವಂತಿಲ್ಲ.
ವೀಕ್ಷಕರೇ, ಇಂಥ ಭರವಸೆಯಿಂದ ಜನರು ಮತ್ತು ಸರ್ಕಾರಗಳು ಮೈಮರೆಯುವಂತಿಲ್ಲ. ನಿಮಗೆ ನೆನಪಿರಬೇಕು, ಅಂದು ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭ. ಆಗ ಭಾರತದಲ್ಲಿ ಕೋವಿಡ್ ನೈನ್ಟೀನ್ ಕೊರೋನಾದ ಮೊದಲ ಕೇಸ್ ದಕ್ಷಿಣ ಭಾರತದ ಕೇರಳದ ನೆಲದಲ್ಲಿ ದಾಖಲಾಗಿತ್ತು. ಈಗ ಎಚ್ ಎಂ ಪಿ ವಿ ಮೊದಲ ಪ್ರಕರಣ ಕೂಡ ಮತ್ತದೇ ದಕ್ಷಿಣದ ಕರ್ನಾಟಕದಲ್ಲಿ ವರದಿಯಾಗಿದೆ. ಅಂದು ಕೊರೋನಾ ವೈರಸ್ ಜೀವವನ್ನೇ ನುಂಗಿ ಹಾಕಿದ್ದು ಇದೇ ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯ ಕಲಬುರಗಿಯಲ್ಲಿ ದಾಖಲಾಗಿತ್ತು. ಈ ವಿಚಾರವನ್ನು ಜನರ ತಿಳುವಳಿಕೆಗಾಗಿ ನಾವಿಲ್ಲಿ ದಾಖಲಿಸಿಕೊಟ್ಟಿದ್ದೇವೆ. ಅದರಲ್ಲಿ ಈಗ ಎಚ್ ಎಂ ಪಿ ವಿ ವೈರಸ್ನ ಕರ್ನಾಟಕದ ಕತೆ ಬಗ್ಗೆ ಹೇಳೋದಾದ್ರೆ, ರಾಜ್ಯಕ್ಕೆ ಪ್ರತಿದಿನ ಬೇರೆ ಬೇರೆ ದೇಶಗಳಿಂದ ಸಾವಿರಾರು ಮಂದಿ ದೇಶ ವಿದೇಶಿಯರು ಬರುತ್ತಿರ್ತಾರೆ. ಈ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಆರೋಗ್ಯ ಇಲಾಖೆ, ಸರ್ಕಾರ ಮತ್ತು ಜನಸಾಮಾನ್ಯರು ಮುಂಜಾಗ್ರತೆ ವಹಿಸುವುದು ತೀರಾ ಅಗತ್ಯವಾಗಿದೆ. ಕೊರೋನಾ ಕಾಲದಂತೆ ಮೈಮರೆಯುವಂತಿಲ್ಲ. ಕೋವಿಡ್ ನೈನ್ಟೀನ್ ಕೊರೋನಾ ವೈರಸ್ ಕಾಣಿಸಿಕೊಂಡಾಗ ಅದರ ವ್ಯಾಪಕತೆ ಮತ್ತು ಭೀಕರತೆ ತಿಳುವಳಿಕೆಗೆ ಬರುವಷ್ಟರಲ್ಲಿ ಪರಿಸ್ಥಿತಿ ಕೈಮೀರಿ ನಿಂತಿತ್ತು. ವಿಶ್ವಕ್ಕೆ ಆರೋಗ್ಯ ಪಾಲನೆ ವಿಚಾರದಲ್ಲಿ ಹೊಸ ಸವಾಲು ಒಡ್ಡಿದ ಈ ರಾಕ್ಷಸ ವೈರಸ್ ದೇಶ ವಿದೇಶಗಳಲ್ಲಿ ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರನ್ನ ಮರಣಶಯ್ಯೆಗೆ ದೂಡಿತ್ತು. ವೈದ್ಯ ವಿಜ್ಞಾನ ವೈರಸ್ಸುಗಳನ್ನ ಎದುರಿಸುವ ವಿಚಾರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಈಗ ಹೆಚ್ಚು ಶಕ್ತಿವಂತನಾಗಿ ನಿಂತಿದೆ. ಆದರೂ ಸಹ ಈ ಬಾರಿ ಕೋವಿಡ್ ಕಾಲದ ಪರಿಸ್ಥಿತಿ ನಿರ್ಮಾಣವಾಗದಂತೆ ಎಲ್ಲರೂ ಎಚ್ಚರದ ಹೆಜ್ಜೆ ಇಡಬೇಕಾಗಿದೆ. ಚಳಿಗಾಲಕ್ಕೆ ಎಚ್ ಎಂ ಪಿ ವಿ ಸಾಮಾನ್ಯವಾಗಿದ್ದರೂ ಇದರ ಜೊತೆಗೆ ಹೊಸದಾದ ಬೇರೆ ಬೇರೆ ವೈರಸ್ ಕೂಡ ಸೇರಿಕೊಂಡು ಬಿಟ್ರೆ ಎಲ್ಲಾ ವೈರಸ್ ಒಟ್ಟಾಗಿ ಮಾನವನಿಗೆ ಮಾರಣಾಂತಿಕ ವೈರಿಯಾಗಿ ನಿಲ್ಲಬಹುದು. ಕೋವಿಡ್ ನಂತರದಲ್ಲಿ ವೈರಸ್ ದಾಳಿಗಳ ವಿರುದ್ಧದ ನಿರ್ವಹಣೆಯಲ್ಲಿ ಗಟ್ಟಿಗೊಂಡಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಆ ಅನುಭವ ಜೋಡಿಕೊಂಡು ಈ ಹೊಸ ಎಚ್ ಎಂ ಪಿ ವಿ ಸೋಂಕು ಹರಡದಂತೆ ಕ್ರಮ ಜರುಗಿಸಬೇಕಿದೆ. ಸರ್ಕಾರ ಮತ್ತು ವೈದ್ಯಕೀಯ ಕ್ಷೇತ್ರದ ಅನುಭವಗಳು ಮನುಷ್ಯನ ಬದುಕಿನ ಉಳಿವಿಗೆ ಎಚ್ ಎಂ ಪಿ ವಿ ವೈರಸ್ನ ದಾಳಿ ಶುರು ಇಟ್ಟುಕೊಂಡ ಈ ಕಾಲದಲ್ಲಿ ಸಮರೋಪಾದಿಯಲ್ಲಿ ನೆರವಿಗೆ ನಿಲ್ಲಬೇಕಾಗಿದೆ. News desk, Vishwaplus T V.